ಎಲ್ರಿಗೂ ನಮಸ್ಕಾರ. India versus Bangladesh test series ಸಖತ್ತಾಗಿ ಮುಗಿಸಿದ ನಂತರ ಇವಾಗ ಟಿ ಟ್ವೆಂಟಿ ಸೀರೀಸ್ ಸ್ಟಾರ್ಟ್ ಆಗ್ತಾ ಇದೆ. ಅಕ್ಟೋಬರ್ ಆರರಿಂದ India versus Bangladesh T twenty ಸರಣಿ ಆರಂಭಗೊಳ್ಳಲಿದೆ. ಮೊದಲ ಪಂದ್ಯ ಗ್ವಾಲಿಯರ್ನಲ್ಲಿ ನಡೆಯಲಿದ್ದು, ಮ್ಯಾಚ್ಗಾಗಿ ಯಂಗ್ ಟೀಮನ್ನು ಸೆಲೆಕ್ಟ್ ಮಾಡಿದ್ದಾರೆ. ಸ್ಕ್ವಾಡ್ ಫುಲ್ ಯಂಗ್ ಟೀಮ್ ಆಗಿದೆ. ಸೊ ಈ ಮ್ಯಾಚ್ ಹೇಗಿರಲಿದೆ, ಹಾಗೆಯೇ ಪ್ರಿವ್ಯೂವನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಅಕ್ಟೋಬರ್ ಆರರಿಂದ India versus Bangla T twenty ಸರಣಿ ಆರಂಭಗೊಳ್ಳಲಿದೆ. ಈ ಟಿ ಟ್ವೆಂಟಿ ಸರಣಿಗಾಗಿ ಯಂಗ್ ಸ್ಕ್ವಾಡನ್ನು ಪಿಕ್ ಮಾಡಲಾಗಿದೆ. ಈ ಸ್ಕ್ವಾಡ್ನ ಸಾರಥಿಯಾಗಿ ಸೂರ್ಯಕುಮಾರ್ ಯಾದವ್ ಅವರು ಕ್ಯಾಪ್ಟನ್ ಆಗಿ ಇರ್ತಾರೆ. ಅದಾದ ಬಳಿಕ ರಿಂಕು ಸಿಂಗ್, ರಿಯಾನ್ ಪರಾಗ್, ಸಂಜು ಸ್ಯಾಮ್ಸನ್, ಜಿತೇಶ್ ಶರ್ಮಾ, ಅಭಿಷೇಕ್ ಶರ್ಮಾ, ಹಾರ್ದಿಕ್ ಪಾಂಡ್ಯ, ನಿತೀಶ್ ಕುಮಾರ್ ರೆಡ್ಡಿ, ಶುಭಮ್ ದುಬೆ, ವಾಷಿಂಗ್ಟನ್ ಸುಂದರ್, ರವಿ ಬಿಷ್ಣೋಯ್, ವರುಣ್ ಚಕ್ರವರ್ತಿ, ಅರ್ಷದೀಪ್ ಸಿಂಗ್, ಹರ್ಷಿತ್ ರಾಣಾ ಮತ್ತು ಮಯಾಂಕ್ ಯಾದವ್ ಅವ್ರಿಗೆ ಸ್ಕ್ವಾಡ್ನಲ್ಲಿ ಸ್ಥಾನ ಇದೆ. ಸೊ ಮಯಾಂಕ್ ಯಾದವ್ ಅವ್ರಿಗೆ ಮೊದಲ ಬಾರಿಗೆ ಇಂಡಿಯಾ ಟೀಮ್ಗೆ ಕರೆ ಬಂದಿದೆ. ಸೊ ಆಬ್ವಿಯಸ್ಲಿ ಅವ್ರಿಗೆ ಮ್ಯಾಚ್ನಲ್ಲಿ ಚಾನ್ಸ್ ಕೊಡ್ತಾರೆ ಅಂತ ಅನಿಸುತ್ತೆ. ಪ್ರೊಬೆಬಲ್ ಪ್ಲೇಯಿಂಗ್ ಇಲೆವೆನ್ ಹೇಗಿರ್ಬೋದು ಅಂತ ನೋಡೋದಾದರೆ, ಅಭಿಷೇಕ್ ಶರ್ಮಾ ಜೊತೆ ಸಂಜು ಸ್ಯಾಮ್ಸನ್ ಅವ್ರನ್ನ ಓಪ್ನಿಂಗ್ ಕಳಿಸ್ಬೋದು ಅಂತ ಅನಿಸುತ್ತೆ. ಒನ್ ಡೌನಲ್ಲಿ ಸೂರ್ಯಕುಮಾರ್ ಯಾದವ್ ಬರ್ತಾರೆ. ಅದಾದ ಬಳಿಕ ರಿಯಾನ್ ಪರಾಗ್, ಹಾರ್ದಿಕ್ ಪಾಂಡ್ಯ, ರಿಂಕು ಸಿಂಗ್, ವಾಷಿಂಗ್ಟನ್ ಸುಂದರ್, ಹರ್ಷಿತ್ ರಾಣಾ, ರವಿ ಬಿಷ್ಣೋಯ್, ಅರ್ಷದೀಪ್ ಸಿಂಗ್, ಮಯಾಂಕ್ ಯಾದವ್ಗೆ ಡೆಬ್ಯೂಟ್ ಮಾಡಿಸ್ಬೋದು ಅಂತ ಅನಿಸುತ್ತೆ. ಸೊ ಇದು ಪ್ಲೇಯಿಂಗ್ ಇಲೆವೆನ್ ಆಡಿಸ್ಬೋದು. ನಾಡ್ದು ಆರು ಅಕ್ಟೋಬರಿಂದ ಸ್ಟಾರ್ಟ್ ಆಗೋ ಸೀರೀಸ್ಗಾಗಿ ಈ ಪ್ಲೇಯಿಂಗ್ ಇಲೆವೆನ್ ಆಡಿಸ್ಬೋದು ಅಂತ ಅನಿಸುತ್ತೆ. ಮಯಾಂಕ್ ಯಾದವ್ ಅವ್ರಿಗೆ ಡೆಬ್ಯೂಟ್ ಆಡಿಸ್ಬೋದು, ಇಲ್ಲಾಂದರೆ ಬೇರೆ ಬೌಲರ್ಸ್ನೂ ಆಡಿಸ್ಬೋದು, ಹೇಳೋಕ್ಕೆ ಬರಲ್ಲ. ಸೊ ಇದು probable playing eleven India versus Bangla T twenty ಸರಣಿಗಾಗಿ. So ಈ ಮ್ಯಾಚ್ ಫಸ್ಟ್ ಮ್ಯಾಚ್ ನಡೀತಾ ಇರೋದು ಗ್ವಾಲಿಯರ್ನಲ್ಲಿ. ಆರು ಅಕ್ಟೋಬರ್ನಿಂದ ಈ ಸರಣಿ ಆರಂಭ ಆಗುತ್ತೆ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.